ಭಾನು ಮುಸ್ತಿಕ್ಗೆ ಪ್ರತಿಷ್ಠಿತ ಇಂಟರ್ನ್ಯಾಷನಲ್ ಬೂಕರ್ ಪ್ರೈಸ್ ನಿಮಗೆ ಗೊತ್ತಿರ್ಬೋದು. ದೀಪಕ್ ಬಸ್ತಿ ಅವರು ಪಕ್ಕದಲ್ಲಿರೋದು. ಅಂದರೆ ಒಂದು ಲ್ಯಾಂಗ್ವೇಜ್ ಕನ್ನಡದಲ್ಲಿ ಬರೆದಿದ್ರೆ ಅದನ್ನ ಬೇರೆ ಇಂಗ್ಲೀಷ್ ಲ್ಯಾಂಗ್ವೇಜ್ಗೆ ಕನ್ವರ್ಟ್ ಮಾಡಿ ಆಗ ಈ ಪ್ರೈಸ್ ಸಿಗುತ್ತೆ. ಸೊ ಭಾನು ಮುಸ್ತಿಕ್ ಅವರು ಕನ್ನಡದಲ್ಲಿ ಬರೆದಿರೋ ಅದನ್ನು ದೀಪ ಬಸ್ತಿ ಅವರು ಇಂಗ್ಲೀಷ್ಗೆ ಟ್ರಾನ್ಸ್ಲೇಟ್ ಮಾಡಿರು. ಸೊ ಇಬ್ಬರಿಗೂ ಸೇರಿ ಈಗ ಪ್ರೈಸ್ ಅನೌನ್ಸ್ ಆಗಿರುತ್ತೆ ಇದು. ನೋಡು, ಇದು heart lamp ಹನ್ನೆರಡು ಸ್ಟೋರೀಸ್ ಇದೆ. ಯಾವುದ್ರ ಬಗ್ಗೆ ಇದೆ ಅಂದರೆ ಮುಸ್ಲಿಂ ಕಮ್ಯುನಿಟಿಲಿ ಹೆಣ್ಮಕ್ಳು ಎದುರಿಸುವಂಥ ಸಮಸ್ಯೆಗಳ ಬಗ್ಗೆ ಇವರು ಬರೆದಿದ್ದಾರೆ ಭಾನು ಮುಸ್ತಿಕ್ ಅವರು. ನೋಡಿ, ಬೂಕರ್ ಪ್ರೈಸ್ ಇದಕ್ಕಿಂತ ಮುಂಚೆ ತುಂಬ ಜನ ಪಡೆದಿದ್ದಾರೆ. ಸಲ್ಮಾನ್ ರಶ್ದಿ, ಅರುಂಧತಿ ರಾಯಿ, ಕಿರಣ್ ನೈಪಾಲ್ ಇವರೆಲ್ಲರೂ. ನೋಡಿ, ಡಿಫ್ರೆನ್ಸ್ ಕೊಟ್ಟಿದ್ದಾರೆ ಇಲ್ಲಿ. ಬರೀ ನಾವು ಬೂಕರ್ ಪ್ರೈಸ್ ತೊಗೊಂಡ್ರೆ ಇಂಗ್ಲೀಷ್ ನಾವೆಲ್ ಮಾತ್ರ ಕೊಡ್ತಾರೆ. ಇಂಟರ್ನ್ಯಾಷನಲ್ ಬೂಕರ್ ಪ್ರೈಸು ಬೇರೆ ಲ್ಯಾಂಗ್ವೇಜ್ ಬರೆದು ಇಂಗ್ಲೀಷ್ಗೆ ಟ್ರಾನ್ಸ್ಲೇಟ್ ಆಗಿರುತ್ತಲ್ಲ, ಅದಕ್ಕೆ ಸಿಗುತ್ತೆ. ನಮ್ಮ ಹಿಂದೆ ತುಂಬ ಜನ ಪಡೆದಿದ್ದಾರೆ ಆ ಪ್ರೈಸ್ಗಳನ್ನ, ಬೂಕರ್ ಪ್ರೈಸ್ನ. ನೋಡಿ ಇಲ್ಲಿ The God of Small Things ಅಂತ ಅರುಂಧತಿ ರಾಯರು ಪ್ರೈಸ್ ತೊಗೊಂಡಿದ್ರು. ಮಿಡ್ ನೈಟ್ ಚಿಲ್ಡ್ರನ್ ಅಂತ ಸಲ್ಮಾನ್ ರಶ್ದಿ ಅವ್ರಿಗೆ ಸಿಗಿತ್ತು. ಹಂಗೆ ತುಂಬ ಜನಕ್ಕೆ ಸಿಗುತ್ತೆ. ಎರಡು ಸಾವಿರದ ಇಪ್ಪತ್ತ್ಮೂರಲ್ಲಿ ಇಂಟರ್ನ್ಯಾಷನಲ್ ಬೂಕರ್ ಪ್ರೈಸ್ ಅಂದರೆ ಹಿಂದಿಲಿ ಬರೆದಿದ್ರು ಇವರು ರೆಡ್ ತಾಂಬ್ ಅಂತ. ಅದನ್ನು ಡೈಸಿ ರಾಕ್ವೆಲ್ ಅವರು ಟ್ರಾನ್ಸ್ಲೇಟ್ ಮಾಡಿದ್ರು ಇಂಗ್ಲೀಷ್ಗೆ, ಅವ್ರಿಗೆ ಎರಡು ಸಾವಿರದ ಇಪ್ಪತ್ತೆರಡಲ್ಲಿ ಸಿಗುತ್ತು. ಎರಡು ಸಾವಿರದ ಇಪ್ಪತ್ತ ನಾಲ್ಕರಲ್ಲಿ ನೋಡಿ, ಜೆನ್ನಿ ಏರ್ಪೆನ್ಸ್ ಅವ್ರಿಗೆ ಕೈರೂಸ್ ಕೃತಿ ಬರೆದಿದ್ನು, ಅದು ಟ್ರಾನ್ಸ್ಲೇಟ್ ಮಾಡಿದ ಹಾಫ್ಮನ್ ಅವರು ಕನ್ವರ್ಟ್ ಮಾಡಿ ಅವ್ರಿಗೂ ಪ್ರೈಸ್ ಸಿಗುತ್ತು. ಈ ವರ್ಷ ಭಾನು ಮುಸ್ತಿಕ್ ಅವರು ಬರೆದಿರುವಂಥ heart lamp ಕೃತಿಗೆ ಪ್ರೈಸ್ ಸಿಕ್ಕಿದೆ. ಹ್ಯಾಟ್ಸ್ ಆಫ್ ಮ್ಯಾಮ್, ಕನ್ನಡಕ್ಕೆ ಒಂದು ಕೀರ್ತಿ ತಂದಿದೆ.